ಬೆಜ್ಜೊಳ್ಳಿಯ ಐತಿಹಾಸಿಕ ಒಂದು ಕೆರೆ ಅಂತರವಳ್ಳಿ ಕೆರೆ ಅಂತ ಹೇಳಿ ಬ- ಬೆಜ್ಜೊಳ್ಳಿ ಮ- ಸಂತೆ ಮಾರ್ಕೆಟಿನ ಹಿಂಭಾಗದಲ್ಲಿ ಇದೆ. ಭಾಳ ವರ್ಷದ ಕನಸು ಇಲ್ಲಿಯ ಸಾರ್ವಜನಿಕರದ್ದು, ಇದನ್ನು ದುರಸ್ತಿ ಮಾಡಬೇಕು, ಆಳ ಮಾಡಬೇಕು ಅನ್ನುವಂಥದ್ದಿತ್ತು. ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ತೀರ್ಥಹಳ್ಳಿ ಘಟಕ ಇದರ ನಿರ್ವಹಣೆಯನ್ನು ವಹಿಸಿಕೊಂಡು ಸಾರ್ವಜನಿಕರನ್ನ, ಸಂಘ ಸಂಸ್ಥೆಗಳನ್ನು ಸೇರಿಸಿ ಈ ಕೆರೆಯ ಕಾಮಗಾರಿಯನ್ನು ಮಾಡಲಿಕ್ಕೆ ಶುರು ಮಾಡಿದೆ. ಸುಮಾರು ನೂರೈವತ್ತು ಗಂಟೆಗಳ ಕ ಇಟಾಚಿ ಜೆ ಸಿ ಬಿಯ ಕೆಲಸ ಈಗಾಗಲೇ ಆಗಿದೆ. ಊರಿನವರು ತಮ್ಮ ಹಣದ ಒಟ್ಟಾದಂತಹ ಸಂಗ್ರಹವಾದಂಥ ಹಣದಿಂದ ಟ್ರ್ಯಾಕ್ಟರ್ಗಳನ್ನು ಕೊಟ್ಟಿದ್ದಾರೆ. ಇನ್ನೂ ಕೂಡ ಕೆಲಸ ತುಂಬ ಇದೆ. ಸುಮಾರು ನಾನ್ನೂರೈವತ್ತು ಗಂಟೆಗಳ ಕೆಲಸ ಮಾಡಬೇಕು. ಹಾಗಾದಾಗ ಒಂದು ಪರಿಪೂರ್ಣವಾದಂಥ ಕೆರೆ ಆಗ್ತದೆ. ಒಂದು ವಿಶೇಷವಾದಂಥ ಜಲಮೂಲ ಇದು. ನಮಗೆ ತುಂಗಾ ನದಿ ಬಿಟ್ಟರೆ ಬೇರೆ ಯಾವ ಜಲಮೂಲವೂ ಇರಲಿಲ್ಲ. ಈ ಕೆರೆ ಸರಿಯಾದ ಆದರೆ ಇಡೀ ಬೆಜ್ಜವಳ್ಳಿ ಸುತ್ತಮುತ್ತ ಇರುವಂಥ ನೀರಿನ ಮೂಲಗಳು ಮೇಲೆ ಬರ್ತವೆ. ಬೋರ್ವೆಲ್ಗಳು, ಓಪನ್ ವೆಲ್ಗಳಲ್ಲಿ ನೀರು ರೀಚಾರ್ಜ್ ಆಗ್ತದೆ. ಈ ದೃಷ್ಟಿಯಿಂದ ಇವತ್ತು ಶ್ಲಾಘನೀಯ ಕೆಲಸವನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡಿದೆ. ಇವ್ರ ಜೊತೆಗೆ ಊರಿನ ಸಾರ್ವಜನಿಕರು, ವಿಶೇಷವಾಗಿ ನಮ್ಮ ಅಶೋಕ್ ಮೂರ್ತಿಯವರ ನೇತೃತ್ವದಲ್ಲಿ, ನಮ್ಮ ಗ್ರಾಮ ಪಂಚಾಯಿತಿಯವರ ನೇತೃತ್ವದಲ್ಲಿ ಕೈ ಜೋಡಿಸಿದ್ದಾರೆ. ಕೈ ಜೋಡಿಸಿ ಎಲ್ಲ ಕಾಮಗಾರಿ ಆಗ್ತಾ ಇದೆ. ನನಗೆ ಸಂತೋಷ ಆಗಿದೆ. ನಾನು ಹಾಂ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದರೆ ಅವರ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಇಂಥ ಒಂದು ಸಾರ್ಥಕವಾದಂಥ ಕೆಲಸವನ್ನು, ಊರಿನ ಜನರ ಬದುಕನ್ನು ಮೇಲೆತ್ತರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರ ಕಡೆಯಿಂದ ಇನ್ನಷ್ಟು ಇಂಥ ಕೆಲಸ ಆಗಲಿ ಅಂತ ನಾನು ಹಾರೈಸ್ತೀನಿ. ಶಾಸಕನಾಗಿ ನನ್ನ ನೆರವನ್ನು ಕೂಡ ಕೇಳಿದ್ದಾರೆ. ನಾನು ಈಗಾಗಲೇ ಅಧಿಕಾರಿಗಳ ಜೊತೆಯಲ್ಲಿ ಮಾತನಾಡಿದ್ದೀನಿ. ತೂಬು ಕೋಡಿಯನ್ನು ಕಟ್ಟಿಸ್ಕೊಡ್ಲಿಕ್ಕೆ ನಾನು ವಿಶೇಷವಾದಂಥ ಪ್ರಯತ್ನ ಮಾಡ್ತೇನೆ. ಯಾವುದೋ ರಾಜಮಹಾರಾಜರ ಕಾಲದಲ್ಲಿ ಆಗಿರ್ತಕ್ಕಂಥ ಕೆರೆ ಹೂಳು ತುಂಬಿ ಕೂತಿತ್ತು. ಬಹಳ ದೊಡ್ಡ ಹೂಳನ್ನು ಹೊರಗಡೆ ಹೊರಗಡೆ ಸಾಗಿಸಿದ್ದಾರೆ. ದಂಡೆ ತುಂಬ ಚೆನ್ನಾಗಿ ಆಗಿದೆ. ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಸಂತೋಷ ಪಡುವಂಥ ಈ ರೀತಿಯಲ್ಲಿ ಕೆರೆ ಕಾಮಗಾರಿ ಆಗಲಿ. ಈ ಬರುವಂಥ ಮಳೆಗಾಲದಲ್ಲಿ ಸಮೃದ್ಧವಾದಂಥ ಜಲರಾಶಿ ಇಲ್ಲಿ ನಿಂತು ನೋಡುಗರ ಕಣ್ಮನಗಳನ್ನು ಸೆಳೆಸಲಿ, ತಣಿಸಲಿ ಮತ್ತು ಅಚ್ಚುಕಟ್ಟುದಾರ ರೈತರ ಬದುಕಿಗೆ ನೆರವಾಗಲಿ ಅಂತ ಹಾರೈಸ್ತೀನಿ.